ಎವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ. ರೈತರ ಜಮೀನುಗಳಿಗೆ ಹೋಗುವ ದಾರಿ ಒತ್ತುವರಿ ತೆರವುಗೊಳಿಸಿದ ಅಧಿಕಾರಿಗಳು. ಹೌದು ವೀಕ್ಷಕರೇ, ರೈತರು ತಮ್ಮ ಜಮೀನುಗಳಲ್ಲಿ ಕೃಷಿ ಚಟುವಟಿಕೆಗಳನ್ನು ನಡೆಸಲು ದಾರಿ ಇಲ್ಲದೆ ಇರುವ ಕಾರಣಕ್ಕೆ ತೊಂದರೆ ಅನುಭವಿಸುತ್ತಿದ್ದರು. ಇಂದು ಭೂಮಾಪನ ಇಲಾಖೆ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಜಂಟಿ ಸರ್ವೆ ಕಾರ್ಯ ನಡೆಸಿ ಒತ್ತುವರಿಯನ್ನ ತೆರವುಗೊಳಿಸಿದ ಘಟನೆ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ವ್ಯಾಪ್ತಿಯ ತಿನಕಲ್ಲು ಗ್ರಾಮದಲ್ಲಿ ನಡೆದಿದೆ. ತಾಲೂಕಿನ ತಿನಕಲ್ಲು ಗ್ರಾಮದ ಟಿ ಎಂ ನಾರಾಯಣಸ್ವಾಮಿ ಹಾಗೂ ಗ್ರಾಮಸ್ಥರು ಸದರಿ ಗ್ರಾಮದ ಸರ್ವೆ ನಂಬರ್ಗಳಾದ ಇಪ್ಪತ್ತೊಂದು, ಇಪ್ಪತ್ತು, ಹದಿನೇಳು, ಹದಿನಾರು, ಹದಿನೈದು, ಹನ್ನೊಂದು ಹಾಗೂ ಹನ್ನೆರಡರಲ್ಲಿನ ಕಾಲುದಾರಿಯನ್ನ ಅಕ್ಕಪಕ್ಕದ ಜಮೀನಿನವರು ಒತ್ತುವರಿ ಮಾಡಿಕೊಂಡಿದ್ದು, ಇದರಿಂದ ಸಾರ್ವಜನಿಕರು ಓಡಾಡಲು ತುಂಬಾ ತೊಂದರೆಯಾಗಿದ್ದು, ಜಮೀನುಗಳಲ್ಲಿ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವ ಕಾಲುದಾರಿಯನ್ನ ತೆರವುಗೊಳಿಸಬೇಕೆಂದು ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ಅರ್ಜಿ ಸಲ್ಲಿಸಿದರು. ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರು ಸರ್ವೆ ಕಾರ್ಯ ನಡೆಸಿ ಒತ್ತುವರಿಯನ್ನ ತೆರವುಗೊಳಿಸುವಂತೆ ಭೂಮಾಪನ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಆದೇಶಿಸಿದ್ದು, ಭೂಮಾಪನ ಇಲಾಖೆಯ ಸರ್ವೇಯರ್ ಖಾದರ್ ಸಾಬ್, ಗ್ರಾಮ ಆಡಳಿತ ಅಧಿಕಾರಿ ಸುಪ್ರಿಯಾ, ಗ್ರಾಮ ಸಹಾಯಕರಾದಂತಹ ನಾರಾಯಣಸ್ವಾಮಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸರ್ವೆ ಕಾರ್ಯ ನಡೆಸಿ ಒತ್ತುವರಿಯನ್ನ ಗುರುತಿಸಿಕೊಟ್ಟರು. ನಂತರ ರೈತರು ಸ್ವತಃ ಸ್ವಯಂ ಪ್ರೇರಿತವಾಗಿ ಒತ್ತುವರಿಯನ್ನ ತೆರವುಗೊಳಿಸುತ್ತೇವೆ ಎಂದು ಹೇಳಿದ ನಂತರ ಅಧಿಕಾರಿಗಳು ವಾಪಸ್ಸಾದರು.
చూడండి అక్క అట్లా.
ಬೆ- ಒತ್ತುವರಿ ಮಾಡಿದ್ರು. ಅದರಿಂದ ನಮ್ಮ ಹೆಸರು ನಾರಾಯಣ ಸ್ವಾಮಿ ಅಂತ. ಒತ್ತುವರಿ ಮಾಡಿದ್ರಿಂದ ಈ ನಂಬರ್ ನಮ್ಗೆ ಸರ್ ಹನ್ನೊಂದು ಸಬ್ ಎರಡು, ಹನ್ನೊಂದು ಸಬ್ ಒಂದು, ಹನ್ನೆರಡು ಸರ್ ನಂಬರ್ಗೆ ರೋಡ್ ಬೇಕಾಗಿದ್ದರಿಂದ ಕಾಲ್ದಾರಿ ಇತ್ತು ಅಂತೇಳಿ ನಾವು ಅರ್ಜಿ ಕೊಟ್ಟಿದ್ವಿ. ಒಂದು ವರ್ಷ ಆಯ್ತು ಕೊಟ್ಟು. ಅದಕ್ಕೆ ನಮ್ಮ ಸಾಹೇಬ್ರಿಗೆ ಅದೇ ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳಿದ್ರು. ನೆನ್ನೆ ಇವತ್ತು ಬಂದು ಎಲ್ಲ ಮಾಡ್ತಾ ಇದ್ದಾರೆ. ಜೆ ಸಿ ಬಿ ಬಂದಮೇಲೆ ನಾವು ರೋಡು ಇದು ಮಾಡ್ಕೊತೀವಿ. ಇನ್ನೇನು ಸರ್ ಬಂದರು ನಮ್ಮ ಇ ಒ ಮೇಡಮ್ನವರು ಅವರು ಏನು ಬಂದರು ಎಲ್ಲ ಬಂದು ನಮ್ಮ ಸರ್ವೆ ಮಾಡಿ ಎಷ್ಟಿದೆ ಎಷ್ಟು ಅಳತೆ ಮಾಡಿಬಿಟ್ಟು ಇದು ಮಾಡಿದ್ರು ಸರ್.
ಯಾವ
ಇಪ್ಪತ್ತೈದು ಇಪ್ಪತ್ತು ಒಂದು.
ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೊಂದು, ಇಪ್ಪತ್ತು, ಹದಿನೇಳು, ಹದಿನೈದು, ಹದಿನಾರು, ಹನ್ನೆರಡು, ಹನ್ನೊಂದು.
ಏನಾಗಿತ್ತು ಸರ್ವೆ ನಂಬರ್ಗೆ ಏನು ಬೇಕಾಗಿತ್ತು ನಿಮಗೆ ಅಂತ?
ಸರ್ವೆ ನಂಬರ್ಗೆ ಏನದ ದಾರಿ ಕಾಲ್ದಾರಿ ಇತ್ತು. ಕಾಲ್ದಾರಿ ಆಲ್ರೆಡಿ ಹಿಂದೆ ಒಂದು ಸಾರಿ ಆಗಿತ್ತು. ಅದು ಎಲ್ಲ ಅದನ್ನೇನು ಬಿಟ್ಟಿರಲಿಲ್ಲ. ಈಗ ಹೊಸ್ಗ ಹಾಕಿ ಇದು ಮಾಡಿದ್ರೆ ಈಗೆಲ್ಲ ಬಿಡಕ್ಕೆ ಒಪ್ಕೊಂಡವ್ರು.
ಓಕೆ.
ನಮ್ಮ ಜಮೀನಲ್ಲಿ ಹೋಗ್ತಾ ಇದೆ, ನಾವು ಬಿಟ್ಕೊಡ್ತಾ ಇದ್ದೀವಿ.
ಇಪ್ಪತ್ತೊಂದು.
ಸರ್ವೆ ನಂಬರ್ ಇಪ್ಪತ್ತೊಂದು.
ನಿಮ್ಮ ಹೆಸರು ಹೇಳಿ. ನಿಮ್ಮ ಹೋಬಳಿ ತಿನಕಲ್ ಗ್ರಾಮಕ್ಕೆ ನಾವು ಇವತ್ತು ಕಾಲುದಾರಿ ಬಿಡಿಸಲು ಬಂದಿದ್ದೀವಿ.
ರಾಮಮೂರ್ತಿ.
ಇದಕ್ಕಿಂತ ಮುಂಚೆ ಈ ಊರಿನ ಗ್ರಾಮಸ್ಥರು ನಮ್ಮ ತಹಸೀಲ್ದಾರ್ ಆಫೀಸ್ಗೆ ಅರ್ಜಿಯನ್ನು ಕೊಟ್ಟಿದ್ದರು. ನಮಗೆಲ್ಲ ಅನಾನುಕೂಲ ಆಗ್ತಾ ಇದೆ ಟ್ರ್ಯಾಕ್ಟರ್ ಓಡಾಡಲು ಮತ್ತು ಇದರಿಂದ ಅಂತ. ಸರ್ವೆ ನಂಬರ್ ಇಪ್ಪತ್ತೊಂದರಿಂದ ಸರ್ವೆ ನಂಬರ್ ಹನ್ನೊಂದರವರೆಗೂ ಒಂದು ಕಾಲ್ದಾರಿ ಇತ್ತು. ಆ ಕಾಲ್ದಾರಿಯನ್ನು ನಾವು ಇವತ್ತು ಗುರುತಿಸಿ ಒತ್ತುವರಿ ಒತ್ತುವರಿ ಕೂಡ ಕೇಳಿದವ್ರಿಗೆ, ಇಲ್ಲ ಸರ್, ನಾವೆಲ್ಲ ನಮ್ಮೂರವರೆಲ್ಲ ಒಗ್ಗಟ್ಟಾಗಿದ್ದೀವಿ, ನಾವು ನಾವೇ ತೆರವುಗೊಳಿಸಿದ್ದು ಅಂತ ಹೇಳಿದರು. ಆದ್ದರಿಂದ ನಾವು ಇವತ್ತು ಇಲ್ಲಿಂದ ನಾವು ಬೇರೆ ಕಡೆ ಹೋಗ್ತಾ ಇದ್ದೀವಿ. ಇದಕ್ಕೆ ಸಹಕರಿಸಿದ ಗ್ರಾಮಾಡಳಿತಾಧಿಕಾರಿಗಳು ಯಾರು, ಸುಪ್ರಿಯಾ ಮೇಡಮು ಹಾಗೆ ಸಿಬ್ಬಂದಿಯವರು ಇಲ್ಲಿ ಹಾಜರಿರ್ತಾರೆ. ಸಮಯಕ್ಕೆ ಬಂದು ನಾವು ಬಂದು ಇಲ್ಲಿ ತೆರವುಗೊಳಿಸಿದ್ವಿ.